Hi hello friends, welcome back my channel. ಇವತ್ತು ನಾನು ನಿಮಗೆ ಈ ದಾಸವಾಳದಿಂದ ನಮ್ಮ ಕೂದಲು ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಹೇಗೆ ಬ್ಲ್ಯಾಕಾಗಿ ಮಾಡ್ಕೊಳ್ಬೋದು ಹಾಗೂ ನಮ್ಮ ಕೂದಲು ತುಂಬಾ ಉದುರ್ತಾ ಇದೆ ಅಂದರೂ ಕೂಡ ಈ ಒಂದು ದಾಸವಾಳದಿಂದ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಹಾಗೂ ದಟ್ಟವಾಗಿ ಬೆಳೆಯಲು ಕೂಡ ಪ್ರಾರಂಭವಾಗುತ್ತೆ. ಹಾಗಾದರೆ ತಡ ಮಾಡದೆ ನೋಡೋಣ ಬನ್ನಿ ಈ ಒಂದು ಹೇರ್ ಪ್ಯಾಕ್ನ ಹೇಗೆ ಮಾಡ್ಕೊಳ್ಳೋದು ಅಂತ. ನಾನು ದಾಸವಾಳನ ತಗೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಹೀಗೆ ಒಣಗಿಸಿರುವಂಥ ದಾಸವಾಳ ಕೂಡ ಇದ್ದರೂ ಕೂಡ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಫ್ರೆಶ್ ಆಗಿರುವ ದಾಸವಾಳ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಮೊದಲೇ ಇಲ್ಲಿ ಒಣಗಿಸಿಟ್ಟಿದ್ದೆ. ಹಾಗೂ ಈ ದಾಸವಾಳನ ಹೀಗೆ ಪುಡಿ ಮಾಡಿಕೊಂಡು ಅದರೊಳಗೆ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀರು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಈ ದಾಸವಾಳದಿಂದ ನಾನು ಜೆಲ್ನ ಮಾಡ್ಕೊಳ್ತಾ ಇರೋದು ನೋಡ್ಬೋದು. ಇದ್ರದ್ದು ಕಲರ್ ಕೂಡ ಹೇಗೆ ಚೇಂಜ್ ಆಗುತ್ತೆ ಅಂತ, ನ್ಯಾಚುರಲ್ ಆಗಿ ಕೂಡ ಕಲರ್ ಕೂಡ ಬಿಡುತ್ತೆ ಇದರಿಂದ. ಹಾಗೂ ಈ ಒಂದು ಜೆಲ್ನಿಂದ ನಮ್ಮ ಕೂದಲು ವೈಟ್ ಆಗೋದು ನಿಲ್ಲುತ್ತೆ. ಹಾಗೂ ಎಷ್ಟೇ ಉದುರ್ತಾ ಇದೆ ಕೂದಲು ಹಾಗೂ ಬೆಳೀತಾನೇ ಇಲ್ಲ ಅಂತಂದರೆ ಅದು ಕೂಡ ಬೆಳೆಯಲು ಕೂಡ ಆರಂಭವಾಗುತ್ತೆ ಈ ಒಂದು ಜೆಲ್ನಿಂದ. ನೀವು ಹೀಗೆ ಒಂದು ವಾರದಲ್ಲಿ 2 ಸಾರಿ ಆದರೂ ಮಾಡಿ ಹಚ್ಕೊಂಡ್ರೆ ಸಾಕು, ನಿಮ್ದು ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಕಡಿಮೆ ಆಗಲು ಆರಂಭವಾಗುತ್ತೆ. ಹಾಗೂ ಈ ಒಂದು ದಾಸವಾಳದ ಹೂವಿನಲ್ಲಿ ಅಮಿನೋ ಆ್ಯಸಿಡ್ ಕೂಡ ಇರುತ್ತೆ. ಆದ ಕಾರಣ ನಾವು ವೈಟ್ ಹೇರ್ಸ್ ಕೂಡ ಬ್ಲ್ಯಾಕ್ ಆಗಲು ಆರಂಭವಾಗುತ್ತೆ. ಇದು ಒಂದು ದಾಸವಾಳದ ಹೂವು ಇದ್ದರೂ ಕೂಡ ಯೂಸ್ ಮಾಡ್ಕೋಬೋದು, ಅಥವಾ ಪುಡಿ ಕೂಡ ಸಿಗುತ್ತೆ ಪ್ಯಾಕೆಟು ಅಂಗಡಿಯಲ್ಲಿ, ಅದು ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ಜೆಲ್ ಆಲ್ರೆಡಿ ರೆಡಿಯಾಗಿದೆ. ನಾನೊಂದು ಬೌಲ್ನಲ್ಲಿ ಇದನ್ನು ಶೋಧಿಸ್ಕೊಳ್ತೇನೆ, ನೋಡ್ಬೋದು. ಅದ್ರ ಜೆಲ್ ಎಲ್ಲ ಮೇಲಿರುವಂಥ ಎಲ್ಲ ದಾಸವಾಳದ ಎಲೆಗಳು ಪುಡಿಗಳು ಕೂಡ ಮೇಗ್ ನಿಂತಿರುತ್ತೆ. ಹಾಗೂ ಜೆಲ್ ಕೆಳಗಡೆ ಬಂದು ಅದ್ರ ಕಲರ್ ಕೂಡ ಚೇಂಜ್ ಆಗಿರೋದು ನಾವು ಕಾಣ್ಬೋದು. ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ ಕಲರ್ ಬಿಟ್ಟಿದೆ ಅಂತ ನೀವೇ ನೋಡ್ಬೋದು. ಈ ಒಂದು ಜೆಲ್ನ ಸಹಾಯದಿಂದ ನಾವು ಹೇಗೆಲ್ಲ ಯೂಸ್ ಮಾಡ್ಕೊಳ್ಬೋದು ನಮ್ಮ ಹೇರ್ಗೆ ಅಂತ ಇವತ್ತು ನೀವು ನೋಡ್ಬೋದು. ನೀವು ಆಲ್ರೆಡಿ ಈ ಜೆಲ್ ರೆಡಿ ಆಗಿರೋದು ಅಂತೂ ನೀವು ನೋಡ್ತಾನೆ ಇರ್ತೀರ. ಹಾಗಾದರೆ ಈ ಜೆಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಅದ್ರ ಹೂವಿನ ಕಲರ್ ಕೂಡ ಎಷ್ಟು ಚೆನ್ನಾಗಿ ರೆಡ್ ಆಗಿ ಬಿಟ್ಟಿದೆ ಅಂತ. ಇದರಿಂದ ನಮ್ಮ ಕೂದಲು ಶೈನಿಯಾಗಿ ಕಾಣಿಸುತ್ತೆ. ಹಾಗೂ ಎಷ್ಟೇ ರಫ್ ಆಗಿದ್ರೂ ಕೂಡ ನಮ್ಮ ಕೂದಲು ಸಾಫ್ಟಾಗಿ ಕೂಡ ಬೆಳೆಯಲು ಆರಂಭವಾಗುತ್ತೆ ಈ ಒಂದು ದಾಸವಾಳದ ಜೆಲ್ನ ಸಹಾಯದಿಂದ. ನೋಡ್ಬೋದು, ಈ ಜೆಲ್ ರೆಡಿ ಆದ ನಂತರ ನಾನು ಮತ್ತೆ ಏನೇನು ಇಂಗ್ರೀಡಿಯೆಂಟ್ಸ್ನ ಇದರೊಳಗೆ ಆ್ಯಡ್ ಮಾಡಬೇಕು ಅಂತ ನಿಮಗೆ ಹೇಳ್ಕೊಡ್ತೇನೆ. ಇದು ತುಂಬಾ ಜಿಗಿಯಾಗಿರುತ್ತೆ ಹಾಗೂ ನಮ್ಮ ಕೂದಲು ಕೂಡ ಬೆಳೆಯಲು ಕೂಡ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆಮೇಲೆ ನಾನು ಒಂದಿಲ್ಲಿ ಕಬ್ಬಿಣದ ಕಡಾಯಿನ ಯೂಸ್ ಮಾಡ್ಕೋತಾ ಇದ್ದೇನೆ, ಚಿಕ್ಕದಾಗಿರೋದು. ಈ ಕಬ್ಬಿಣದ ಕಡಾಯಿ ಸಹಾಯದಿಂದ ಕೂಡ ನಾವೆಷ್ಟೆಲ್ಲ ಹೇರ್ ಫಾಲ್ ಆಗ್ತಾ ಇರೋದು ಕೂಡ ನಾವು ನಿಲ್ಲಿಸ್ಬೋದು. ಯಾಕಂದರೆ ಕಬ್ಬಿಣದ ಕಡಾಯಿ ಅಂಶದಲ್ಲಿರುವ ನಾವು ಏನೇ ಮಾಡಿರ್ಬೋದು, ಅದರಲ್ಲಿ ಮಾಡಿರುವುದಂಥ ನಮ್ಮ ದೇಹಕ್ಕೆ ಕೂಡ ತುಂಬಾ ಒಳ್ಳೆಯದು. ಕಬ್ಬಿಣದ ಸತ್ವ ಕೂಡ ನಮ್ಮ ತಲೆಗೆ ಕೂಡ ತುಂಬ ಒಳ್ಳೆಯದು ಆಗುತ್ತೆ. ಆದ ಕಾರಣ ನಾನಿಲ್ಲಿ ಒಂದು ಸ್ಪೂನಷ್ಟು ಅರಿಶಿಣ ಯೂಸ್ ಮಾಡ್ಕೋತಾ ಇದ್ದೇನೆ. ನಿಮ್ಮ ಹತ್ರ ಕಸ್ತೂರಿ ಅರಿಶಿಣ ಇದ್ದರೆ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ನೀವು ಮನೆಯಲ್ಲಿ ಡೈಲಿ ಯೂಸ್ ಮಾಡ್ಕೋತಿರುವಂಥ ಅಡುಗೆಗೆ ಅದು ಅರಿಶಿಣ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕಸ್ತೂರಿ ಅರಿಶಿಣವನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ನಮ್ಮ ಹೇರ್ಸ್ಗೆ ಅಥವಾ ಸ್ಕಿನ್ಗೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಬೇಗನೆ 100% ರಿಸಲ್ಟ್ ಕೂಡಲು ಕೂಡ ಕಸ್ತೂರಿ ಅರಿಶಿಣನ ಯೂಸ್ ಮಾಡ್ಕೊಳ್ಬೋದು. ಹೀಗೆ ಈ ಕಬ್ಬಿಣದ ಕಡಾಯಲ್ಲಿ ಅರಿಶಿಣ ಹಾಕ್ಕೊಂಡು ಚೆನ್ನಾಗಿ ಬ್ಲ್ಯಾಕ್ ಆಗೋವರೆಗೂ ಹೀಗೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ಕೊಳ್ತಾ ಇರಬೇಕು. ನೋಡ್ಬೋದು ಈಗ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬ್ಲ್ಯಾಕ್ ಆಗುತ್ತೆ ಅಂತ. ಡೈರೆಕ್ಟಾಗಿ ಒಂದೇ ಸಲ ಬ್ಲ್ಯಾಕ್ ಆಗೋದಿಲ್ಲ. ನಾವು ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಟರೆ ಇಲ್ಲಿ ಉರಿ ಹತ್ತುವಂಥ ಸಾಧ್ಯತೆ ಕೂಡ ಇರುತ್ತೆ. ಆದ ಕಾರಣ ನಾನು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹೀಗೆ ಹುರಿದ್ಕೊಳ್ತಾ ಇದ್ದೇನೆ. ನೀವು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡ್ಬೋದು ಇದು ಈಗ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಂತ ಸ್ವಲ್ಪ ಸ್ವಲ್ಪ. ಹೀಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಅರಿಶಿಣವನ್ನು ಚೆನ್ನಾಗಿ ಹುರಿದ್ಕೊಳ್ಳಿ. ಯಾಕಂದರೆ ಇದು ಕಸ್ತೂರಿ ಅರಿಶಿಣ ಆಗಿರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ಬ್ಲ್ಯಾಕ್ ಆಗುತ್ತೆ, ಅಥವಾ ನಾರ್ಮಲ್ ಅರಿಶಿಣ ಇದ್ದರೂ ಕೂಡ ಬ್ಲ್ಯಾಕ್ ಆಗುತ್ತೆ. ಈ ಅರಿಶಿಣ ಚೆನ್ನಾಗಿ ಹುರಿದ ನಂತರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ಬೋದು. ಆಲ್ರೆಡಿ ಇಷ್ಟೆಲ್ಲ ಬ್ಲ್ಯಾಕ್ ಆಗಿದ್ಮೇಲೆ ನಾನು ಮತ್ತು ಬೇರೆ ಇಂಗ್ರೀಡಿಯೆಂಟ್ಸ್ಗಳು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇರ್ತೇನೆ. ನೋಡ್ಬೋದು ಹೀಗೆ ಒಂದು ಸ್ಪೂನ್ನ ಸಹಾಯದಿಂದ ಕೂಡ ಇದನ್ನು ನಾವು ಚೆನ್ನಾಗಿ ಪುಡಿಯಾಗಿ ಕೂಡ ಮಾಡ್ಕೊಳ್ಬೋದು. ಯಾವುದೇ ಒಂದು ಮಿಕ್ಸಿ ಜಾರ್ ಇಲ್ಲದೆ ಕೂಡ ಹೀಗೆ ನಾವು ಚಿಕ್ಕ ಚಿಕ್ಕ ಕಣ ಪರಿವರ್ತನೆ ಆಗುತ್ತೆ. ಹಾಗೂ ನಾವು ತುಂಬಾ ಈಸಿಯಾಗಿ ಈ ಒಂದು ಹೋಮ್ ರೆಮಿಡಿನ ಮನೆಯಲ್ಲೇ ಮಾಡ್ಕೊಳ್ಬೋದು. ಹಾಗೂ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡ್ಕೊಳ್ಳದೆ ಹೀಗೆ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ನಮ್ಮ ಬ್ಲ್ಯಾಕ್ ಹೇರ್ಸ್ ತುಂಬಾ ವೈಟ್ ಹೇರ್ಸ್ ಇದೆ ಅಂದರೂ ಕೂಡ ಬ್ಲ್ಯಾಕ್ ಆಗಿ ಮಾಡ್ಕೊಳ್ಬೋದು. ಯಾವುದೇ ಒಂದು ಕೂದಲು ಉದುರೋ ಸಮಸ್ಯೆ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಹಾಗೂ ನಮ್ಮ ಕೂದಲು ಬೆಳೀತಾನೇ ಇಲ್ಲ ಬೇಗ ವೇಗವಾಗಿ, ಹಾಗೂ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಇದರಿಂದ ಪರಿಹಾರವಾಗುತ್ತೆ. ದಾಸವಾಳದ ಜೆಲ್ನಿಂದ ಕೂಡ ನಮ್ಮ ಕೂದಲು ತುಂಬಾ ದಟ್ಟವಾಗಿ ಬೆಳೆಯಲು ಕೂಡ ಆರಂಭವಾಗುತ್ತೆ. ನೋಡ್ಬೋದು ನಾನೀಗ ಈ ಒಂದು ಪುಡಿನ ರೆಡಿ ಆದ ನಂತರ ಗ್ಯಾಸ್ನ ಹಾಗೆ ಆಫ್ ಮಾಡದೆ ಇಟ್ಕೊಂಡು ದಾಸವಾಳದ ಜೆಲ್ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ ಅಷ್ಟನ್ನ ಇದರೊಳಗೆ ಆ್ಯಡ್ ಮಾಡ್ಕೋತಾ ಇದ್ದೇನೆ. ನೋಡ್ಬೋದು ಆ್ಯಡ್ ಮಾಡಿದ ನಂತರ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಇದನ್ನು ಸ್ವಲ್ಪ ಹೊತ್ತು ಹೀಗೆ ಕುದಿಸ್ಕೊಳ್ಳಿ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಇದನ್ನು ಮಾಡಿದ್ದೇನೆ. ನೀವು ಜಾಸ್ತಿ ಬೇಕಾದರೆ ಕೂಡ ಜಾಸ್ತಿ ಅರಿಶಿಣನ ಆ್ಯಡ್ ಮಾಡಿಕೊಂಡು ಮಾಡ್ಕೊಳ್ಬಹುದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡ್ಬೋದು ಹೀಗೆ ಆಗಿದ ನಂತರ ನಾನು ಈಗ ಸ್ವಲ್ಪ ಗಟ್ಟಿಯಾಗಿದೆ ಅಲ್ವ, ಆದ ಕಾರಣ ಇನ್ನೂ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಈ ದಾಸವಾಳದ ಜೆಲ್ನ ಹಾಕ್ಕೊಳ್ತಾ ಇದ್ದೇನೆ.
ಈ ಒಂದು ಜೆಲ್ನ ಹಾಕಿದ ನಂತರ ಕೂಡ ಎಷ್ಟು ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಹೀಗೆ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ, ಏಕೆಂದರೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾಯಿದ್ರೆ ಜಾಸ್ತಿಯಾಗಿ ಇದು ಸುಡೋದಿಲ್ಲ. ಇಲ್ಲಾಂದರೆ ಹೀಗೆ ಮಿಕ್ಸ್ ಮಾಡ್ಕೋತಾ ಇಲ್ಲ ಅಂದರೆ ಹೀಗೆ ಕಬ್ಬಿಣದ ಕಡೆಗೆ ಎಲ್ಲವನ್ನು ಮೆತ್ಕೊಳ್ಳುತ್ತೆ. ಆದ ಕಾರಣ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಮಗೆ ಸಿಗೋದಿಲ್ಲ. ನಾನೀಗ ಗ್ಯಾಸ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಇದಕ್ಕೆ ತಣ್ಣಗಾಗಲು ಬಿಡ್ತೇನೆ. ನೀವು ಬೇಕಾದರೆ ಇದರಲ್ಲಿ ಕೊಬ್ಬರಿ ಎಣ್ಣೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಶೈನಿಯಾಗಿ ಹಾಗೂ ಬೇಗ ಕೂದಲು ವೈಟ್ ಕೂಡ ಆಗೋದಿಲ್ಲ. ಅದನ್ನು ಕೂಡ ನಾನು ಇದರಲ್ಲಿ ಹಾಕಿದ್ದೆ ಸ್ವಲ್ಪ ಪ್ರಮಾಣದಲ್ಲಿ. ನೀವು ಕೂಡ ಅದನ್ನು ಆ್ಯಡ್ ಮಾಡಿಕೊಂಡು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಸ್ಪೂನಲ್ಲಿ ಕೂಡ ನಾನು ಹಾಕಿ ತೋರಿಸ್ತಾ ಇದ್ದೇನೆ. ನೀವು ಕೂಡ ಒಂದ್ಸರಿ ಆದರೂ ಈ ಒಂದು ಈಸಿ ಟಿಪ್ಸ್ನ ಮನೆಯಲ್ಲಿ ಯೂಸ್ ಮಾಡಿಕೊಂಡು ನೋಡಿ ಹಾಗೂ ನಿಮ್ಮ ಮನೆಯಲ್ಲಿರುವ ಯಾರಿಗೆ ವೈಟ್ ಹೇರ್ಸ್ ಇದ್ದರೂ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಹಾಗೂ ನಾನಿಲ್ಲಿ ನನ್ನ ಕೈಗೆ ಕೂಡ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಕೈಗೆ ಕೂಡ ಇಷ್ಟು ಬ್ಲ್ಯಾಕಾಗಿ ಕಾಣಿಸುತ್ತೆ ಅಂದರೆ ನೀವು ತಲೆಗೆ ಅಪ್ಲೈ ಮಾಡಿಕೊಂಡ್ರೆ ಸಾಕು, ಅದು ಕೂಡ ಎಷ್ಟು ಚೆನ್ನಾಗಿ ಕೂಡುತ್ತೆ ಅಂತ ನೋಡ್ಬೋದು. ಕೈ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವೈಟ್ ಕೈ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ಅದರಲ್ಲೂ ನಮ್ಮ ಕೂದಲು ಮೊದಲೇ ಬ್ಲ್ಯಾಕ್ ಆಗಿರುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿ ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದರೆ ಈ ಒಂದು ದಾಸವಾಳದ ಜೆಲ್ನಿಂದ ನೀವು ಕೂಡ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. Thank you.